ಒಬ್ಬ ನಾಯಕನನ್ನ ಇಷ್ಟಪಟ್ಟಂತ ಸಂದರ್ಭದಲ್ಲಿ ಸಹಜವಾಗಿ ಈ ಮಾತುಗಳು ಕೇಳಿಬರುತ್ತೆ. ಅವರಂತೆ ನಾವು ಕೂಡ ಬೆಳಿಬೇಕಪ್ಪ, ಅವರಂತೆ ನಾವು ಕೂಡ ಇರಬೇಕು ಅಂತ. ಧ್ರುವ ಸರ್ಜಾಗಿ ಇರುವಂತ ಅಭಿಮಾನಿಗಳ ಬಳಗ ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಏನಪ್ಪಾ ಇದು ಕ್ರೇಜು. ಪ್ರತಿ ಭಾನುವಾರ ಒಂದು ಕಡೆ DhurvaSarja ಅವರ ಮನೆ ಮುಂದೆ ಹೆಂಗೆ ಅಂತಂದ್ರೆ ಅಭಿಮಾನಿಗಳ ಸಾಗರವೇ ಬಂದು ಬಿಡುತ್ತೆ. DhurvaSarja ವಿರುದ್ಧ ದೂರು ದಾಖಲಿಸಬೇಕು ಅಂತ ಹೇಳ್ತಾ ಇರೋದು ಯಾಕೆ? DhurvaSarja ವಿರುದ್ಧ ಅಭಿಮಾನಿಗಳ ವಿರುದ್ಧ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು ಯಾಕೆ?
ಅಣ್ಣನ ಬಗ್ಗೆ ತಪ್ಪಾಗಲ್ಲ ಮಾತಾಡಿದ್ರೆ ಹೋದ್ ಸತಿ ಅಮ್ಗುಡುಂಗು, ಈ ಸತಿ ಹಂಗಲ್ಲ ಅಮ್ಮ ಡುಮ್ಕು ಡುಮ್ಕು.
ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಅಭಿಮಾನ, ಅಭಿಮಾನಿಗಳು, ಫ್ಯಾನ್ಸ್. ಒಬ್ಬ ನಾಯಕನನ್ನ ಇಷ್ಟಪಟ್ಟಂತ ಸಂದರ್ಭದಲ್ಲಿ ಸಹಜವಾಗಿ ಈ ಮಾತುಗಳು ಕೇಳಿಬರುತ್ತೆ. ಅವರಂತೆ ನಾವು ಕೂಡ ಬೆಳಿಬೇಕಪ್ಪ, ಅವರಂತೆ ನಾವು ಕೂಡ ಇರಬೇಕು ಅಂತ ಸಾಕಷ್ಟು ಅಭಿಮಾನಿಗಳು ಒಂದು ರೀತಿಯಾಗಿ. ಯಾಕಂದ್ರೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಎಲ್ಲಾದರೂ ಒಂದಿಷ್ಟು ಸೆಲೆಬ್ರಿಟಿಗಳು ಕಾಣಿಸ್ಕೊಂಡ್ರೆ ಸಾಕಷ್ಟು ಅಭಿಮಾನಿಗಳು ಓಡಿ ಬರ್ತಾರೆ. ನಮ್ಮ ನೆಚ್ಚಿನ ನಾಯಕ ನಟ ಬಹಳ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಡ್ತಾ ಇದ್ದಾರೆ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇಂಥ ನಾಯಕನ ನನ್ನ ನಟ ನಮ್ಮನ್ನ ಜೊತೆ ಇರುವಂಥದ್ದು, ನಾವು ಅವರ ಅಭಿಮಾನಿಗಳಾಗಿದ್ದು ತುಂಬಾ ಖುಷಿ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವುದನ್ನು ಗಮನಿಸಿದ್ವಿ. ಸಾಕಷ್ಟು ಕನ್ನಡ ಚಿತ್ರರಂಗದಲ್ಲಿ ಇರುವಂಥ ಸಾಕಷ್ಟು ನಟರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ವಿಭಿನ್ನ ರೀತಿಯಾದಂಥ ಅಭಿಮಾನಿಗಳಿದ್ದಾರೆ, ಗಮನಿಸಿದ್ವಿ ನಾವು. ಆದರೆ ಧ್ರುವ ಸರ್ಜಾಗಿ ಇರುವಂಥ ಅಭಿಮಾನಿಗಳ ಬಳಗ ಅಂತ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಏನಪ್ಪಾ ಇದು ಕ್ರೇಜು, ಈ ರೀತಿಯಾದಂಥ ಅಭಿಮಾನಿಗಳ ಕ್ರೇಜ್ ಅಂತಂದ್ರೆ ಬಹಳ ಅದ್ಭುತವಾಗಿ ಕ್ರೇಜ್ ಇದೆ. ಅವರು ವಿಭಿನ್ನವಾಗಿ ಅವರಿಗೆ ಹಾಡು ಹಾಡುವ ಮೂಲಕ, ಮತ್ತೊಂದು ಅವರಿಂದ ಡೈಲಾಗ್ ಹೇಳುವ ಮೂಲಕ. ಯಾಕಂದ್ರೆ ಪ್ರತಿ ಭಾನುವಾರ ಒಂದು ಕಡೆ DhurvaSarja ಅವರ ಮನೆ ಮುಂದೆ ಹೆಂಗೆ ಅಂತಂದ್ರೆ ಅಭಿಮಾನಿಗಳ ಸಾಗರವೇ ಬಂದು ಬಿಡುತ್ತೆ. ಯಾಕಂದ್ರೆ ಅವರನ್ನ ನೋಡೋದಕ್ಕೆ ಪ್ರತಿ ಭಾನುವಾರ DhurvaSarja ಒಂದು ಕಡೆ ಎಲ್ಲ ಅಭಿಮಾನಿಗಳಿಗೆ ದರ್ಶನವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇದೇ ಇದೀಗ ಮುಳುವಾಗ್ಬಿಟ್ಟಿದೆ. ಏನಾಗೋಗ್ಬಿಡ್ತು ಹಾಗಾದ್ರೆ? DhurvaSarja ವಿರುದ್ಧ ಯಾಕೆ ಈ ಕೇಸು ಒಂದು ಕಡೆ, DhurvaSarja ವಿರುದ್ಧ ದೂರು ದಾಖಲಿಸಬೇಕು ಅಂತ ಹೇಳ್ತಾ ಇರೋದು ಯಾಕೆ? DhurvaSarja ವಿರುದ್ಧ ಅಭಿಮಾನಿಗಳ ವಿರುದ್ಧ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು ಯಾಕೆ? ಇವೆಲ್ಲ ಪ್ರಶ್ನೆಗಳಿಗೆ ಒಂದಿಷ್ಟು ಉತ್ತರ ಹುಡುಕುವಂತ ಕೆಲಸ ನೋಡಿ. ನಿಜವಾಗ್ಲೂ ಕೂಡ ಅನ್ಸುತ್ತೆ, ಹೌದಪ್ಪ, ಪ್ರತಿ ಭಾನುವಾರ ಒಂದಿಷ್ಟು ಅಭಿಮಾನಿಗಳಿಗೆ ತನ್ನದೇ ಆದಂಥ ಅಭಿಮಾನವನ್ನ ಕಟ್ಟಿಕೊಂಡು ಕನ್ನಡ ಚಿತ್ರರಂಗದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡುವ ಮೂಲಕ 3 ಹಿಟ್ ಸಿನಿಮಾ ಕೊಟ್ಟು ಕನ್ನಡ ಚಿತ್ರರಂಗದಲ್ಲಿ ನಾನೂ ಕೂಡ ಒಬ್ಬ ಹೀರೋ ಅಂತ ಅನಿಸ್ಕೊಂಡಿರುವಂಥದ್ದು DhurvaSarja. ಈ DhurvaSarja ಅವರ ಒಂದಿಷ್ಟು ಸಿನಿಮಾಗಳನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಏನು ಆಕ್ಟಿಂಗ್ ಗುರು, ತುಂಬ ಸಖತ್ತಾಗಿ ಮಾಡ್ತಾರೆ, ಒಳ್ಳೆ ಡೈಲಾಗು, ಒಳ್ಳೆ ಪಂಚ ಡೈಲಾಗು, ನೋಡ್ತಾ ನೋಡ್ತಾನೆ ಏನು ಗುರು ಈ ರೀತಿಯಾಗಿ ಮಾಡ್ತಾರೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಆ DhurvaSarja ಅಭಿಮಾನಿಗಳಿಂದಾಗಿ ಇದೀಗ ಸುತ್ತಮುತ್ತಲಿನ ಇರುವಂಥ ಜನರಿಗೆ ಸಾಕಷ್ಟು ಕಿರಿಕಿರಿ ಆಗ್ತಾ ಇದೆ ಅಂತೆ. ನೋಡಿ, ಪ್ರತಿ ಭಾನುವಾರ ಆಗಿರ್ಬೋದು, ದರ್ಶನ್ ಒಂದು ಕಡೆ ಅಭಿಮಾನಿಗಳಾಗಿರ್ಬೋದು, ಬೇರೆ ರೀತಿಯಾದಂಥ ಅಭಿಮಾನಿಗಳಾಗಿರ್ಬೋದು, ಯಾರೇ ಅಭಿಮಾನಿಗಳು ಒಂದಿಷ್ಟು ಧ್ರುವ ಹತ್ರ ಹೋದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಸುತ್ತಮುತ್ತ ಇರುವಂಥ ಮನೆಗಳಿಗೆ ಕಿರಿಕಿರಿ ಉಂಟಾಗ್ತಾ ಇದೆ. ಅಭಿಮಾನಿಗಳು ಬರ್ತಾರೆ, ಒಂದಿಷ್ಟು ಕಾರ್ ಪಾರ್ಕಿಂಗ್ ಮಾಡ್ತಾರೆ, ಗೋಡೆ ಮೇಲೆ ಏರ್ತಾರೆ, ಮತ್ತೊಂದು ಕಡೆ ಅದೇ ಗೋಡೆ ಮೇಲೆ ಉಗುಳ್ತಾ ಇದ್ದಾರೆ. ಅವರಿಗೆ ಸರಿಯಾದಂಥ ಬುದ್ಧಿ ಹೇಳಬೇಕಾಗಿದೆ. ಆ ಬುದ್ಧಿ ಹೇಳುವಂಥ ಕೆಲಸ ಅವರ ನೆಚ್ಚಿನ ನಟರು ಮಾಡಬೇಕಾಗಿದೆ ಅಂತ ಸಹಜವಾಗಿ ಈ ಮಾತನ್ನ ಯಾಕೆ ಕೇಳಿ ಬರ್ತಾ ಇದೆ ಅಂತಂದಾಗ, ಏನಪ್ಪ ಹಿಂಗಾಗೋಗ್ಬಿಡ್ತಾ? ಈಗ ಬನಶಂಕರಿಯ ಪೊಲೀಸ್ ಠಾಣೆಯಲ್ಲಿ ಒಂದಿಷ್ಟು NCR ದಾಖಲಾಗಿದೆ, ಒಂದಿಷ್ಟು FIR ದಾಖಲು ಮಾಡಬೇಕು ಅಂತ, DhurvaSarja ವಿರುದ್ಧ ಒಂದಿಷ್ಟು ಕೇಸ್ ದಾಖಲು ಮಾಡಬೇಕು ಅಂತ ಪಕ್ಕದ ಮನೆಯ Manoj ಅನ್ನುವರು ಒಂದಿಷ್ಟು ದೂರನ್ನ ದಾಖಲಿಸಿ ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿ ದಿನ ಬೆಳಗಾದ್ರೆ ಕಿರಿಕಿರಿ ಆಗ್ತಾ ಇದೆ ನಮಗೆ. DhurvaSarja ಅಭಿಮಾನಿಗಳು ಬರ್ತಾರೆ, ಜೈಕಾರ ಕೂಗ್ತಾರೆ, ಬಹಳಷ್ಟು ಆರ್ಭಟ ಮಾಡ್ತಾರೆ ಇಲ್ಲಿ. ಅಂದ್ರೆ ಒಂದಿಷ್ಟು ನೆಮ್ಮದಿಯಾಗಿ ಇರಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಈ ಬಂದ ತಕ್ಷಣ ಒಂದಿಷ್ಟು ಈ ಅಮುಕು ಡುಮುಕು ಸಾಂಗ್ಗಳನ್ನು ಹಾಡೋದಾಗಿರ್ಬೋದು, ಅಭಿಮಾನಿಗಳು ಒಂದಿಷ್ಟು ವರ್ತನೆ ನೋಡಿದಂಥ ಸಂದರ್ಭ ನಿಜವಾಗ್ಲೂ ಕೂಡ DhurvaSarja ಕೂಡ ಅಂತಿರ್ತಾರೆ, ಒಂದೊಂದು ಸರಿ ಬಾಯಿಗೆ ಬಂದಿರುತ್ತೆ, ಏನು ಹೇಳಕ್ಕಾಗಲ್ಲ. ಯಾಕಂದ್ರೆ ಅಭಿಮಾನಿಗಳು ಅವರು ಅವರ ಅಭಿಮಾನವನ್ನು ನೋಡಲೇಬೇಕಾಗಿರುವಂಥ, ಯಾಕಂದರೆ ತಮ್ಮ ನಾಯಕ ನಟನ ಬಗ್ಗೆ ತಮ್ಮ ಬಗ್ಗೆ ಒಂದಿಷ್ಟು ಮಾತಾಡ್ತಾರೆ, ಒಂದಿಷ್ಟು ಹೆಮ್ಮೆ ಇದೆ, ಅವರ ಅಭಿಮಾನಿಗಳಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರು ಕೂಡ ಏನು ಹೇಳೋದಿಲ್ಲ. ಅವರ ಅಭಿಮಾನಿಗಳಿಗೆ ಒಂದಿಷ್ಟು ಕಿವಿ ಮಾತನ್ನು ಹೇಳಬೇಕಾಗಿದೆ. ಪ್ರಮುಖವಾಗಿ ನೋಡಿ, ಮನೆ ಹತ್ರ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಜೈಕಾರ ಹಾಕ್ತಾರೆ, ಒಂದಿಷ್ಟು ಅಣ್ಣ ಒಂದಿಷ್ಟು ಸಾಂಗ್ ಹಾಡೋದಾಗಿರ್ಬೋದು, ಡೈಲಾಗ್ ಹೇಳೋದಾಗಿರ್ಬೋದು, ಸಹಜವಾಗಿ ಎಲ್ಲ ಅಭಿಮಾನಿಗಳು ಮಾಡ್ತಾರೆ. ಆದರೆ ಅದು ಪಕ್ಕದ ಮನೆಯವರಿಗೆ ಕಿರಿಕಿರಿ ಆಗಬಾರದು. ಒಂದು ದಿನ ಸರಿ, ಎರಡು ದಿನ ಸರಿ, ಮೂರು ದಿನ ಸರಿ, ನಾಲ್ಕನೇ ದಿನ ಪ್ರತಿ ಬಾರಿಯೂ ಕೂಡ ಇದೇ ಆಗ್ತಾ ಹೋದರೆ ಯಾವುದೇ ಮನುಷ್ಯನಿಗೆ ಆಗಿರ್ಬೋದು ಸಹಜವಾಗಿ ಒಂದಿಷ್ಟು ನೋವುಗಳಾಗುತ್ತೆ, ಒಂದಿಷ್ಟು ಏನಪ್ಪಾ ಇದು ದಿನ ಬೆಳಗಾದ್ರೆ ಈ ರೀತಿಯಾದಂಥ ಕಿರಿಕಿರಿ ಆರಂಭ ಆಗೋಗ್ಬಿಡುತ್ತಲ್ಲ, ಯಾಕಾದ್ರೂ ಈ ಮನೆ ನಮ್ಮದು ಇಲ್ಲಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಹಜವಾಗಿ ಮಾತಾಡ್ತಾರೆ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ಒಂದಿಷ್ಟು ಕ್ರೇಜ್ ಇರುತ್ತೆ, ಆ ಅಭಿಮಾನಿಗಳನ್ನ ನೋಡುವಂಥದ್ದಾಗಿರ್ಬೋದು, ಮತ್ತೊಂದು ಕಡೆ ಯಾರೂ ಕೂಡ ಇರೋದಿಲ್ಲ, ಏ ಬಿಡ್ರಿ ಏನು ಅದರಲ್ಲಿ ಏನು ದೊಡ್ಡ ವಿಚಾರ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ತಿರ್ತಾರೆ. ಆದರೆ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದ್ಬಿಟ್ಟು ಒಂದಿಷ್ಟು DhurvaSarja ಅವ್ರನ್ನ ಕಣ್ತುಂಬಿ ಕಾಣುವಂಥದ್ದೇ ಸಾಕಷ್ಟು ಸೌಭಾಗ್ಯ ಅನ್ನುವಂಥ ರೀತಿಯಾಗಿ ಅಭಿಮಾನಿಗಳು ಕೂಡ ಇರ್ತಾರೆ. ಅವರೆಲ್ಲ ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಹೂವಿನ ಆಹಾರ ಹಾಕೋದು, ಅವರಿಗೆ ಸಿಹಿ ತಿನ್ನಿಸೋದು, ಅವ್ರ ಮುಂದೆ ಒಂದಿಷ್ಟು ಡ್ಯಾನ್ಸ್ ಮಾಡೋದು, ಅವ್ರದ್ದೇ ಆದಂಥ ಒಂದಿಷ್ಟು ಸಿನಿಮಾಗಳ ಡೈಲಾಗ್ ಹೇಳೋದು, ಅದೆಲ್ಲವೂ ಕೂಡ ಕಾಮನ್ ಆಗಿಬಿಟ್ಟಿರುತ್ತೆ. ಆದರೆ ಅದು ಪಕ್ಕದ ಮನೆ ಜನರಿಗೆ ಒಂದಿಷ್ಟು ಕಿರಿಕಿರಿ ಅನಿಸ್ಬಿಡುತ್ತೆ. ಏನಿದು ಬರ್ತಾರೆ ಅಭಿಮಾನಿಗಳು ಈ ರೀತಿಯಾಗಿ ವರ್ತನೆ ಮಾಡ್ತಾರೆ, ಒಂದಿಷ್ಟು ನಮಗೆಲ್ರಿಗೂ ಕೂಡ ಒಂದಿಷ್ಟು ಬೇಜಾರಾಗ್ತಾ ಇದೆ ಇಲ್ಲಿ. ಇದೇ ದಿನ ಬೆಳಗಾದ್ರೆ ಇದೇ ರೀತಿ ಆಗೋಗ್ಬಿಟ್ರೆ ಕಿರಿಕಿರಿ ಆಗ್ತಾ ಇದೆ. ಈ ಕಾರ್ ಪಾರ್ಕಿಂಗ್ ಮಾಡೋದಾಗಿರ್ಬೋದು, ಬೈಕ್ ಪಾರ್ಕಿಂಗ್ ಮಾಡೋದಾಗಿರ್ಬೋದು, ಗೋಡೆ ಮೇಲೆ ಉಗುಳೋದು ಮಾಡೋದಾದ್ರೆ ಯಾರಾದ್ರೂ ಸಹಿಸ್ಕೊಳ್ತಾರೆ? ಹೌದಪ್ಪ, ಅದಕ್ಕೆ ಆದಂಥ ಒಂದಿಷ್ಟು ಬರ್ತಡೇ ಆದರೆ ವರ್ಷಕ್ಕೊಂದ್ಸರಿ ಬರ್ತಡೇ ಬರುತ್ತೆ, ಅಭಿಮಾನಿಗಳು ಬರಲಿ, ಒಂದಿಷ್ಟು ವಿಶ್ ಮಾಡಲಿ, ಬೇರೆ ಬೇಕಾದರೆ ಸೌಂಡ್ ಹಾಕ್ಲಿ, ಏನು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ಪ್ರತಿ ಬಾರಿಯೂ ಕೂಡ ಇದೇ ರೀತಿ ಆದಾಗ ಒಂದಿಷ್ಟು ಕಿರಿಕಿರಿ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, DhurvaSarja ಅವರು ಯಾವುದೋ ಒಂದು ಗ್ರೌಂಡನ್ನು ಫಿಕ್ಸ್ ಮಾಡಿಬಿಡಿ. ಪ್ರತಿ ಭಾನುವಾರನೋ ಯಾವುದೋ ಒಂದು ವಾರನೋ ಒಂದು ಇಟ್ಕೊಂಡು ಎಲ್ಲ ಅಭಿಮಾನಿಗಳಿಗೆ ಒಂದಿಷ್ಟು ಅಲ್ಲೇ ಸೇರಿಸಿ ನೋಡಿ, ಪ್ರತಿ ಈ ವಾರ ನಾನು ಇಲ್ಲಿ ಈ ಗ್ರೌಂಡ್ಗೆ ಬರ್ತೀನಿ, ಎಲ್ಲ ಅಭಿಮಾನಿಗಳು ಬಂದು ನನಗೆ ಅಲ್ಲೇ ಭೇಟಿ ಆಗಬೇಕು ಅಂತ ಒಂದು ಏನಾದರೂ ಸೂಚನೆ ಕೊಡಿ. ನಿಮ್ಮ ಅಭಿಮಾನಿಗಳಿಗೆ ನೀವು ಕಿವಿ ಮಾತು ಹೇಳಲೇಬೇಕಾಗಿರುವಂಥದ್ದು. ಯಾಕಂದರೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ ಅಭಿಮಾನಿಗಳ ವರ್ತನೆ ಯಾವ ರೀತಿ ಆಗಿದೆ, ಬೇರೆ ರೀತಿಯಾದಂಥ ಬ್ಯಾಡ್ ಕಮೆಂಟ್ಗಳನ್ನು ಮಾಡುವಂಥದ್ದಾಗಿರ್ಬೋದು, ಬೇರೆ ಬೇರೆ ಫ್ಯಾನ್ಸ್ಗಳಿಗೆ ಒಂದಿಷ್ಟು ಹೀಯಾಳಿಸೋದಾಗಿರ್ಬೋದು, ಬೇರೆ ನಟರಿಗೆ ಅವಮಾನ ಮಾಡುವಂಥದ್ದಾಗಿರ್ಬೋದು, ಸಹಜವಾಗಿ ಈ ರೀತಿ ಆಗ್ತಾ ಇದೆ. ಅದೆಲ್ಲವೂ ಕೂಡ ಒಂದು ಕಡೆ ಬೇಡ. ಸೊ ಒಂದು ರೀತಿಯಾದಂಥ ಒಂದು ಗ್ರೌಂಡನ್ನು ಆಯ್ಕೆ ಮಾಡಿ, ಸೊ ಅಲ್ಲೆಲ್ಲ ಅಭಿಮಾನಿಗಳಿಗೆ ಕರೆಸಿ ಸೆಲ್ಫಿ ಕೊಡಿ, ಫೋಟೋ ಕೊಡಿ, ಒಳ್ಳೆ ಸಿನಿಮಾಗಳನ್ನು ಮಾಡಿ. ಕನ್ನಡ ಚಿತ್ರರಂಗದಲ್ಲಿ ನೀವೆಲ್ಲರೂ ಕೂಡ ಇರೋದ್ರಿಂದಾನೇ ಒಂದು ಕಡೆ ಕನ್ನಡ ಚಿತ್ರರಂಗ ಇರೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಕನ್ನಡ ಚಿತ್ರರಂಗ ಬೆಳಿಬೇಕು, ಒಳ್ಳೆ ಒಳ್ಳೆ ಸಿನಿಮಾಗಳು ಬರಬೇಕು. ಅದರ ಜೊತೆಗೆ ಕನ್ನಡ ಚಿತ್ರರಂಗವನ್ನು ಪತಾಕೆಯನ್ನು ಇನ್ನೂ ಕೂಡ ಎತ್ತರಕ್ಕೆ ಹಾರಬೇಕು. ಯಾಕಂದರೆ ಇಷ್ಟು ದಿನಗಳ ಕಾಲ ಕನ್ನಡ ಚಿತ್ರರಂಗ ಅಂತಂದರೆ ಸಾಕಷ್ಟು ಜನ ಮೂಗು ಮುರಿತಾ ಇದ್ರು, ಏನಪ್ಪ ಕನ್ನಡದವರು ಏನು ಸಿನಿಮಾ ಮಾಡ್ತಾರೆ ಅಂತ. ಈಗ ಗೊತ್ತಾಗಿದೆ ಕನ್ನಡ ಚಿತ್ರರಂಗದವರು ಯಾವ ರೀತಿಯಾಗಿ ಸಿನಿಮಾ ಕೊಡ್ತಾರೆ. ಹಾಲಿವುಡ್ಡು, ಬಾಲಿವುಡ್ಡು, ಟಾಲಿವುಡ್ದವರು ಎಲ್ಲರೂ ಕೂಡ ತಿರುಗಿ ನೋಡುವಂಗೆ ಮಾಡಿದ್ದಾರೆ. ಸೊ ಆ ರೀತಿ ಇರಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಅಭಿಮಾನಿಗಳ ವರ್ತನೆಯಿಂದಾಗಿ ಆಗಿರ್ಬೋದು, ನಿಮಗೂ ಕೂಡ ಮುಜುಗರ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕೂಡ ಒಂದಿಷ್ಟು ಕಿವಿ ಮಾತನ್ನು ಹೇಳಿ, ಅಭಿಮಾನಿಗಳಿಗೆ ಸಹಕರಿಸಿ. ಯಾಕಂದರೆ ಬೇರೆಯವ್ರಿಗೂ ಕೂಡ ಒಂದಿಷ್ಟು ನಾವು ಹೌದು ಅವರ ಅಭಿಮಾನಿಗಳು ಇರಲಿ ಬಿಡಲಿ, ಪಕ್ಕದ ಮನೆಯವರಿಗೂ ಕೂಡ ತೊಂದರೆ ಕೊಡುವಂಥದ್ದು ಸರಿಯಲ್ಲ. ಸೊ ನೋಡಿ, ಈಗ FIR ದಾಖಲು ಮಾಡಬೇಕು ಅಂತ ಒಂದಿಷ್ಟು NCR ದಾಖಲು ಮಾಡಿದಾರಂತೆ, ದೂರನ್ನು ಕೊಟ್ಟಿದ್ದಾರಂತೆ. ಯಾಕಿದೆಲ್ಲ ಬೇಕು? ಒಂದಿಷ್ಟು ಅಭಿಮಾನಿಗಳಿಗೆ ನೀವೇ ಕಿವಿ ಮಾತನ್ನ ಹೇಳಿಬಿಟ್ರೆ ಇದು ಸರಿ ಹೋಗ್ಬಿಡುತ್ತೆ. ಬೇಡ್ರಪ್ಪ, ಇಲ್ಲೆಲ್ಲ ಕೂಡ ಬರಕ್ಕೆ ಹೋಗ್ಬೇಡಿ, ಮನೆ ಹತ್ರ. ಹೌದು, ಒಂದು ಸಮಯ ಇರುತ್ತೆ, ಒಂದು ಕಾಲ ಇರುತ್ತೆ, ಅದಕ್ಕೆ ಆದಂಥ ಒಂದಿಷ್ಟು ಟೈಮನ್ನು ಫಿಕ್ಸ್ ಮಾಡಿ. ಈ ರೀತಿಯಾಗಿ ಇಷ್ಟು ಸಮಯಕ್ಕೆ ಒಂದಿಷ್ಟು ಅಭಿಮಾನಿಗಳು ಬರ್ತಾರೆ, ಇವರೆಲ್ಲರೂ ಕೂಡ ವರ್ತಿಸಬೇಕಾಗಿರುವಂಥದ್ದು, ಎಲ್ಲರೂ ಕೂಡ ಸಹಕರಿಸಬೇಕು ಅಂತ. ಯಾಕಂದರೆ ಅಕ್ಕಪಕ್ಕದ ಮನೆಯವರೇ ಒಂದಿಷ್ಟು ನಾವು ಎಲ್ಲರೂ ಕೂಡ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸಹಜವಾಗಿ ಸಾಗುತ್ತೆ. ಆದರೆ ಅವರೇ ಒಂದು ರೀತಿಯಾಗಿ ಸಿಡುಕ್ ಮಿಡುಕ್ ಮಾಡ್ತಾ ಇದ್ರೆ, ನಮ್ಮ ಜೊತೆ ಒಂದಿಷ್ಟು ಸರಿ ಇಲ್ಲ ಅಂತಂದರೆ ಸರಿ ಹೋಗೋದಿಲ್ಲ. ಯಾಕಂದರೆ ನಾವು ಇರೋದೇ ಒಂದಿಷ್ಟು ದಿನಗಳ ಕಾಲ, ಎಲ್ಲರ ಜೊತೆಯೂ ಕೂಡ ನಾವು ಚೆನ್ನಾಗಿ ಬಾಳಿ ಬದುಕಿ ಅಭಿಮಾನಿಗಳು ಒಂದಿಷ್ಟು ಒಳ್ಳೆಯ ಸಿನಿಮಾಗಳನ್ನು ಮಾಡಿಕೊಂಡು ಹೋಗಬೇಕಾದಂಥದ್ದು. ಅಷ್ಟೇ ಇದೀಗ ಸಾಕಷ್ಟು ಬೇರೆ ರೀತಿಯಾಗಿ ತಿರುವನ್ನು ಪಡ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಜನ ಕೂಡ ಮಾತಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮ್ಮ ಅಭಿಮಾನಿಗಳಿಗೂ ಕೂಡ ಒಂದಿಷ್ಟು ಕಿವಿ ಮಾತನ್ನು ಹೇಳಿ, ಯಾವುದೇ ರೀತಿಯಾದಂಥ ನೀವು ಬಂದಂಥ ಸಂದರ್ಭದಲ್ಲಿ ನೀವು ನಿಂತಿರುವಂಥ ಪ್ಲೇಸ್ನಲ್ಲಿ ಸಾಕಷ್ಟು ಸ್ವಚ್ಛತೆ ಆಗಿರಬೇಕು, ಸುತ್ತಮುತ್ತಲ ಪರಿಸರ ಕೂಡ ಭಾಳಷ್ಟು ಸ್ವಚ್ಛತೆ ಆಗಿರಬೇಕು.
ಬೇರೆಯವರ ಗೋಡೆ ಮೇಲೆ ಯಾರಾದರೂ ಉಗುಳದಂಥ ಸಂದರ್ಭದಲ್ಲಿ, ಬೇರೆಯವರ ಮನೆ ಮುಂದೆ ಪಾರ್ಕಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರಿಗೂ ಕೂಡ ಸಿಟ್ಟು ಬರುತ್ತೆ. ಆ ಸಿಟ್ಟು ಬೇರೆ ರೀತಿಯಾಗಿ ರೂಪ ಪಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಕಿವಿ ಮಾತು ಅಂತಾನೆ ಹೇಳಬಹುದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬಲ್ TV.